ನಾವೆಲ್ಲರೂ ನಮ್ಮ ಜೀವನದಲ್ಲಿ ಹಣ ಸಂಪಾದಿಸಲು ಅನೇಕ ಪ್ರಯತ್ನಗಳನ್ನು ಮಾಡುತ್ತೇವೆ. ಆದರೆ ಈ ವಿಷಯದಲ್ಲಿ ಎಲ್ಲರೂ ಯಶಸ್ವಿಯಾಗುವುದು ಅನಿವಾರ್ಯವಲ್ಲ. ಇದಕ್ಕೆ ಕಾರಣವೆಂದರೆ ಕೆಲವೊಮ್ಮೆ ವ್ಯಕ್ತಿಯ ಅದೃಷ್ಟವೂ ಅವನಿಗೆ ಒಲಿಯುವುದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ದುಡಿದು ತನ್ನ ಹಣೆಬರಹ ಕಟ್ಟಿಕೊಳ್ಳಬೇಕು. ಈ ವಿಚಾರಗಳನ್ನು ಪಾಲಿಸುವುದರಿಂದ ಯಶಸ್ಸನ್ನು ಕಾಣಬಹುದು. ಇದರಿಂದ ನಮ್ಮ ದುರದೃಷ್ಟವು ದೂರಾಗಿ ಅದೃಷ್ಟವು ನಮಗೆ ಸಾಥ್ ನೀಡಲು ಆರಂಭಿಸುತ್ತದೆ. ಇತ್ತೀಚಿನ ದಿನಗಳಲ್ಲಿ ನಾವು ನೆಮ್ಮದಿಯ ಜೀವನ ನಡೆಸಬೇಕಾದರೆ ದುಡ್ಡು ತುಂಬಾ ಮುಖ್ಯವಾಗಿರುತ್ತದೆ ಮತ್ತು ಅದು ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಈ ಕಾರಣಕ್ಕಾಗಿ ಜನರು ಹಣದ ಹಿಂದೆ ಓಡುತ್ತಿದ್ದಾರೆ. ಹಣವನ್ನು ಗಳಿಸುವುದಕ್ಕಾಗಿ ಸಾಕಷ್ಟು ಪ್ರಯತ್ನಗಳನ್ನು ಮಾಡುತ್ತಾರೆ. ಇದರೊಂದಿಗೆ ಅವರು ಯಶಸ್ವಿ ಜೀವನವನ್ನು ನಡೆಸಲು ಮತ್ತು ಶ್ರೀಮಂತಿಕೆಯನ್ನು ಅನುಭವಿಸಲು ಪ್ರಯತ್ನಿಸುತ್ತಲೇ ಇರುತ್ತಾರೆ. ನಮ್ಮ ಜೀವನದಲ್ಲಿ ಕೆಲವೊಂದಿಷ್ಟು ಜನರನ್ನು ಗಮನಿಸಬಹುದು. ಶ್ರೀಮಂತರಾಗಿರುವವರು ಸ್ವಲ್ಪ ದಿನದಲ್ಲೇ ಬಡವರಾಗಿರುತ್ತಾರೆ. ಹಣದ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ನಾವು ಇವುಗಳನ್ನು ಗಮನದಲ್ಲಿಟ್ಟುಕೊಂಡರೆ ಹಣದ ಸಮಸ್ಯೆಗಳನ್ನು ಎದುರಿಸಲು ಸಾಧ್ಯವಿಲ್ಲ. ಇವುಗಳು ನಾವು ಹಣದ ನಷ್ಟ ಎದುರಿಸುವುದನ್ನು ತಪ್ಪಿಸುತ್ತದೆ. ನಿಮ್ಮ ಬಳಿ ಹಣ ಹೆಚ್ಚಾಗಿದ್ದರೆ ಅದನ್ನು ದಯವಿಟ್ಟು ಯಾವ ಕಾರಣಕ್ಕೂ ವ್ಯರ್ಥ ಮಾಡಬೇಡಿ. ನೀವು ಹಣವನ್ನು ಖರ್ಚು ಮಾಡುವಾಗ ಯಾವಾಗಲೂ ಚಿಂತನಶೀಲರಾಗಿ ಖರ್ಚು ಮಾಡಿ ಮತ್ತು ಸರಿಯಾದ ಸ್ಥಳದಲ್ಲಿ ಖರ್ಚು ಮಾಡಬೇಕೆಂಬುದು ಗಮನದಲ್ಲಿಡಿ. ಒಬ್ಬ ವ್ಯಕ್ತಿ ಎಷ್ಟೇ ಶ್ರೀಮಂತನಾಗಿದ್ದರೂ ಅವನು ತನ್ನಲ್ಲಿದ್ದ ಹಣವನ್ನು ಅನಗತ್ಯವಾಗಿ ಖರ್ಚು ಮಾಡಿದರೆ ಮುಂದೊಂದು ದಿನ ಬಡತನ ಎಂಬುದು ಎದುರಿಸಬೇಕಾಗುತ್ತದೆ. ಹಣವನ್ನು ಯಾವಾಗಲೂ ಹಿತವಾಗಿ ಮಿತವಾಗಿ ಬಳಸುವುದನ್ನು ರೂಢಿ ಮಾಡಿಕೊಳ್ಳಿ. ಹಣ ಬಂದಾಗ ಅಹಂಕಾರ ಇಟ್ಕೊಳ್ಬೇಡಿ. ನಿಮ್ಮ ಕೈಯಲ್ಲಿ ಹಣವಿದ್ದಾಗ ಒಂದು ರೀತಿ, ಹಣವಿಲ್ಲದೇ ಇದ್ದಾಗ ಒಂದು ರೀತಿ ಇರುವುದನ್ನು ಬಿಟ್ಟುಬಿಡಿ. ಕೈಯಲ್ಲಿ ಹಣ ಬಂದ ತಕ್ಷಣ ಅಹಂಕಾರ ಪಡುವುದನ್ನು ತಪ್ಪಿಸಬೇಕು. ಹಣ ಬಂದಾಗ ನೀವು ಹಿಂದೆ ಹಣವಿಲ್ಲದೆ ಒದ್ದಾಡಿದ ದಿನಗಳನ್ನು ಮರೆಯಬಾರದು. ನಮಗೆ ಅತಿಯಾದ ಹಣ ಬಂದಾಕ್ಷಣ ಅಹಂಕಾರದಿಂದ ಮೆರೆಯುವುದರಿಂದ ದುರದೃಷ್ಟ ಬರಲು ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ. ತುಂಬ ಬೇಗನೆ ನಮ್ಮಲ್ಲಿದ್ದ ಹಣ ನಮ್ಮ ಕೈ ತಪ್ಪಿ ಹೋಗುತ್ತದೆ. ನಿಮ್ಮ ಕೈಗೆ ಹಣ ಬಂದ ತಕ್ಷಣ ಅಥವಾ ನೀವು ಶ್ರೀಮಂತರಾದ ತಕ್ಷಣ ನಡೆದು ಬಂದ ಹಾದಿಯನ್ನು ಯಾವುದೇ ಕಾರಣಕ್ಕೂ ಮರೆಯಬೇಡಿ. ನಿಮ್ಮ ಕಷ್ಟದಲ್ಲಿ ನಿಮಗೆ ಯಾರೆಲ್ಲ ಸಹಾಯ ಮಾಡಿದ್ದಾರೆ ಎಂಬುದು ಕೂಡ ಮರೆಯಬಾರದು.
ಅಂಥವರಿಗೆ ಯಾವಾಗಲೂ ಚಿರಋಣಿಯಾಗಿರಬೇಕು. ನಮ್ಮಲ್ಲಿ ಹಣವಿದೆ ಎನ್ನುವ ಕಾರಣದಿಂದಾಗಿ ಬೇರೆಯವರ ಮೇಲೆ ಕಟುವಾದ ಮಾತು ಯಾವತ್ತೂ ಆಡಬೇಡಿ. ನಿಮ್ಮ ಬಳಿ ಹಣವಿದೆ ಎಂದಾದರೆ ಅದು ನಿಮಗೆ ಇತರರನ್ನು ನಿಂದಿಸುವ ಹಕ್ಕಿದೆ ಎಂಬರ್ಥವಲ್ಲ. ಈ ರೀತಿ ಕೆಲಸ ಮಾಡುವ ನಿಮ್ಮ ಉದ್ಯೋಗವಾಗಲಿ, ಕೂಲಿ ಕೆಲಸ ಮಾಡುವವರಾಗಲಿ ಎಲ್ಲರೊಂದಿಗೆ ಗೌರವದಿಂದ ಮಾತನಾಡಿ. ಏಕೆಂದರೆ ಇತರರೊಡನೆ ಕಹಿಯಾಗಿ ಮಾತನಾಡುವವರ ಮೇಲೆ ನಿಮ್ಮ ದುರದೃಷ್ಟವು ಬದಲಾಗಬಹುದು. ಹಣವನ್ನು ವ್ಯರ್ಥ ಮಾಡಬೇಡಿ, ಅಹಂಕಾರ ಇಟ್ಟುಕೊಳ್ಳಬೇಡಿ, ಕಟುವಾದ ಮಾತು ಬೇಡ. ಈ ಮೂರು ತಪ್ಪುಗಳನ್ನು ಯಾರೂ ಮಾಡಬೇಡಿ. ಒಂದು ವೇಳೆ ಅಂತಹ ತಪ್ಪು ಮಾಡಿದರೆ ಆ ವ್ಯಕ್ತಿ ಎಷ್ಟೇ ಹಣವನ್ನು ಸಂಪಾದಿಸಿದರೂ ಅದು ವ್ಯರ್ಥವಾಗುತ್ತದೆ. ಆ ವ್ಯಕ್ತಿ ಹಣದ ಸಮಸ್ಯೆಗಳನ್ನು ಎದುರಿಸುತ್ತಾನೆ ಎಂಬುದು ಅರ್ಥ ಮಾಡಿಕೊಳ್ಳಿ. ಕೃಷ್ಣನ ಸಾರಾಂಶದೊಂದಿಗೆ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.